ನೀವು ಬೀದಿಗಿಳಿತೀರಾ? ರೈತರ ಪರವಾಗಿ ಇಳಿದಿಲ್ಲ, ಯುವಕರ ಪರವಾಗಿ ಇಳಿದಿಲ್ಲ, ಮಹಿಳೆಯರ ಪರವಾಗಿ ಇಳಿದಿಲ್ಲ, ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯ ಪರವಾಗಿ ಇಳಿದಿಲ್ಲ. ಇವ್ರಿಗೆ ರಾಮ್ ಭಕ್ತರ ಡೆಫಿನಿಷನ್ ಕೊಡ್ತೀರಾ ನೀವು? ಬಾಬಾ ಬುಡನ್ಗಿರಿ ಕೇಸ್ ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ಕೇಸ್ ಹಾಕಿದ್ ಯಾರು ಗೊತ್ತಾ ನಿಮ್ಗೆ? ಬಿಜೆಪಿ ಸ್ಟೇಟ್ ಪ್ರೆಸಿಡೆಂಟ್ ಆದಂತ ಶ್ರೀ annamalai ಅವರು. ಅವಾಗ ಅವರೇ ಇದ್ರಲ್ವಾ? ಮತ್ತೆ ನನ್ನ ಪ್ರಶ್ನೆ ಇಷ್ಟೇ, ನಿಮ್ಮ ಅವಧಿನಲ್ಲಿ ರಾಮ್ ಭಕ್ತರಿಗೆ ಯಾಕೆ ಪ್ರೊಟೆಕ್ಷನ್ ಕೊಟ್ಟಿಲ್ಲ? ಆಮೇಲೆ ರಾಮ್ ಭಕ್ತರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಇವಾಗ ನೀವು ಕೂಗಾಡ್ತಾ ಇದ್ದೀರಲ್ಲ, ನೀವು ಮರ್ತೋಗಿದ್ಯಾ? ಅರಗ ಜ್ಞಾನೇಂದ್ರ ಅವರ ಮನೆ ಮೇಲೆ ಯಾವಾಗ ಅವ್ರು ಹೋಮ್ ಮಿನಿಸ್ಟರ್ ಇದ್ರು, ದಾಳಿ ಯಾರು ಮಾಡಿದ್ದು? ಎ ಬಿ ವಿ ಪಿ ಅವರು. ಎ ಬಿ ವಿ ಪಿ ಅವರು ಕಾಂಗ್ರೆಸ್ನವರ ಬಿಜೆಪಿನವರ? ದಾಳಿ ಮಾಡ್ಬಿಟ್ಟು ಹೇಳ್ತಾರೆ ಸರ್ ನಮ್ಗೆ ರಕ್ಷಣೆ ಇಲ್ಲ ಅಂತ. ಇದೇ ನಿಮ್ಮ ಆ, ಸುನಿಲ್ ಅವರಿಗೆ ಮತ್ ನಿಮ್ಮ ಇನ್ನ ಒಂದಿಬ್ರು ಎಂ ಎಲ್ ಎಗಳಿಗೆ, ಮಿನಿಸ್ಟರ್ಗಳಿಗೆ ಮತ್ತೆ ಕಟೀಲ್ ಅವರಿಗೆ ಗಾಡಿ ಹತ್ತಕ್ ಬಿಟ್ಟಿಲ್ಲ. ನೆನಪಿದ್ಯಾ ನಿಮಗೆ? ಮರ್ತೋಗ್ಬಿಟ್ರಾ? ಅವಾಗ ಯಾಕ್ರಿ ಬಿದ್ದಿಲ್ಲ ನೀವು? ರೋಡಿಗೆ ಯಾಕೆ ಇಳಿದಿಲ್ಲ ನೀವು ಅವಾಗ? ಇವ್ರು ಬಂದು ಇವಾಗ ನಮ್ಗೆ ಪಾಠ ಹೇಳ್ತಾರ. ಕಾನೂನು ಅಂದ್ರೆ ಇವ್ರಿಗೆ ಅಲರ್ಜಿ ಯಾಕೆ? ಸಂವಿಧಾನ ಅಂದ್ರೆ ಅಲರ್ಜಿ ಯಾಕೆ? ದೊಡ್ಡ ಬೋರ್ಡ್ ಇಟ್ಕೊಂಡು ಕೂಡ ನಾನು ಕರ್ಸೇವಕ, ನನಗೆ ಅರೆಸ್ಟ್ ಮಾಡಿ ಅಂತ. ನೀವು ಉಲ್ಲಂಘನೆ ಮಾಡಿ ನೋಡಿ, ಅರೆಸ್ಟ್ ಅರೆಸ್ಟ್ ಮಾಡಿ ತೋರಿಸಿಲ್ಲ ಅಂದ್ರೆ ನೋಡ್ರಿ ನೀವು. ನೀವು ಲಾಂಗ್ ಪೆಂಡಿಂಗ್ ವಾರೆಂಟ್ನ ಯಾಕೆ ನೀವು ಸಾಲ್ವ್ ಮಾಡಿಲ್ಲ? ನೀವ್ ಯಾಕೆ ವಿಡ್ರಾ ಮಾಡ್ಕೊಂಡಿಲ್ಲ? ಬೊಮ್ಮಾಯಿ ಅವರು ಮಂಗಳೂರಿನಲ್ಲಿ ಹೇಳಿದ್ ನೆನಪೋಗ್ಬಿಟ್ಟಿದೆ ಅವರಿಗೆ. ನೀವೇನು ಮಾಡ್ಬೇಡ್ರಿ, ನೀವೇನು ಚಿಂತೆ ಮಾಡ್ಬೇಡ್ರಿ, ನೀವು ಮಾಡ್ರೆ ನಾವ್ ಇರ್ತೀವಿ, ಆಕ್ಷನ್ ರಿಯಾಕ್ಷನ್ ಇದ್ದೇ ಇರ್ತವೆ ಅಂತ ಹೇಳಿದ್ ಯಾರು? ಆಮೇಲೆ ಇದೆಲ್ಲಾನು ಕೂಡ ನಮ್ಮ ಕಾಲದಲ್ಲಿ ಆಗಿಲ್ಲ ಸ್ವಾಮಿ, ನೀವೇ ನಿಮ್ ಕಾರ್ಯಕರ್ತರ ಮೇಲೆ ಹಾಕಿದಂತ ಕೇಸ್ಗಳು ಇದು. ನೀವು ಮಣಿಕಂಠ ರಾಠೋಡ್ ಇರ್ಬೋದು, ನಿಮ್ಮ ಅವ್ನ್ ಪೃಥ್ವಿ ಸಿಂಗ್ ಇರ್ಬೋದು, ನಿಮ್ ಪೂಜಾರಿ ಇರ್ಬೋದು, ಬೇರೆ ಇರ್ಬೋದು, ಎಲ್ಲ ನಿಮ್ಮ ಅವಧಿನಲ್ಲೇ ಆಗಿದ್ದು. ನಮ್ಮ ಅವಧಿನಲ್ಲಿ ನಾವು ಕಾನೂನನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದನ್ನ ಸಾಮಾನ್ಯ ಪ್ರಜ್ಞೆ ಬೇಕು ಅದಕ್ಕೆ. ನಾನು ಕರ್ಸೇವಾಗ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಇದ್ರೆ ಇದು ಮಾತಾಡೋದ, ಇದು ಜವಾಬ್ದಾರಿ ಸ್ಥಾನದಲ್ಲಿರುವಂತ ಮಾತಾಡೋರ ಮಾತುಗಳ ಇದು. ಕಾನೂನು ಉಲ್ಲಂಘನೆ ಮಾಡಿದ್ರೆ ನಿಮಗೂ ಅದೇ ಆಗುತ್ತೆ.